ಹಜರತ್ ಹಯಾತುಲ್ ಔಲಿಯಾ ದರ್ಗಾ ಶರೀಫ್ ಕಾಜೂರ್ ಉರೂಸ್ ಮಹಾ ಸಂಭ್ರಮ. ಜನವರಿ ಮೂವತ್ತು ಬೃಹತ್ ದಿಕ್ರ್ ಮಜ್ಲಿಸ್ ಹಾಗೂ ಮುಸಾಫಿರ್ ಖಾನ ಕಟ್ಟಡ ಉದ್ಘಾಟನೆ. ಫೆಬ್ರವರಿ ಎರಡರಂದು ಉರೂಸ್ ಸಮಾರೋಪ ಮಹಾ ಅನ್ನದಾನ. ಸುಮಾರು ಎಂಟುನೂರು ಶತಮಾನಗಳಿಗೂ ಅಧಿಕ ವರ್ಷ ಇತಿಹಾಸವಿರುವ ದಕ್ಷಿಣ ಭಾರತದ ಅಜ್ಮೀರೆಂದೇ ಖ್ಯಾತಿವೆತ್ತಿರುವ ಸರ್ವಧರ್ಮೀಯರ ಸಮನ್ವಯ ಕೇಂದ್ರ ಕಾಜೂರ್ ದರ್ಗಾ ಶರೀಫಿನಲ್ಲಿ ಈ ವರ್ಷ ಉರೂಸ್ ಮಹಾ ಸಂಭ್ರಮ ಜನವರಿ ಇಪ್ಪತ್ನಾಲ್ಕರಿಂದ ಆರಂಭಗೊಂಡು ಫೆಬ್ರವರಿ ಎರಡರವರೆಗೆ ವಿವಿಧ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಎಂದಿನಂತೆ ಕಾಜೂರು ಮತ್ತು ಕಿಲ್ಲೂರು ಜಂಟಿ ಜಮಾತ್ಗಳ ಆಶ್ರಯದಲ್ಲಿ ರಚಿ ರಚಿಸಿಯಾಗಿರುವ ರಚಿಸಲಾಗಿರುವ ಉರೂಸ್ ಸಮಿತಿಯ ನೇತೃತ್ವದಲ್ಲಿ ಉರೂಸ್ ಕಾರ್ಯಕ್ರಮ ನಡೆಯಲಿದೆ. ಗೌರವಾಧ್ಯಕ್ಷ ಸೈಯದ್ ಕೆ ಎಸ್ ಆಟಿಕೋಯ ತಂಗಲ್ ಕುಂಬೋಲ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲೆಮಾ ಎ ಪಿ ಉಸ್ತಾದ್ ರವರ ಮಾರ್ಗದರ್ಶನದಲ್ಲಿ ನಡೆಯುವ ಕಾರ್ಯಕ್ರಮದ ನೇತೃತ್ವವನ್ನು ಸೈಯದ್ ಕಾಜೂರ್ ತಂಗಲ್ ವಹಿಸಲಿದ್ದಾರೆ. ಜನವರಿ ಇಪ್ಪತ್ನಾಲ್ಕರಂದು ಉದ್ಘಾಟನೆಯ ತಾಲೂಕು ಸುನ್ನಿ ಸಂಯುಕ್ತ ಜಮಾಅತ್ ಕೋಶಾಧಿಕಾರಿ ಸೈಯದ್ ಸಾದಾತ್ ತಂಗಲ್ ಮುಖ್ಯ ಪ್ರಭಾಷಣಗೈಯಲಿದ್ದಾರೆ. ಸೈಯದ್ ಕೂರತಂಗಲ್ ಸುಪುತ್ರ ಸೈಯದ್ ಮಶಹೂದ್ ತಂಗಲ್ ಎಟ್ಟಿಕುಳಂ ಸಹಿತ ವಿವಿಧ ಜಮಾಅತ್ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. ಉದ್ಘಾಟನೆಯಂದು ಕಿಲ್ಲೂರು ಮಸ್ಜಿದ್ನಿಂದ ವಿಶೇಷ ಸಂದಲ್ ಮೆರವಣಿಗೆ ಆಗಮಿಸಿ ಸಂಜೆ ಏಳಕ್ಕೆ ಉರೂಸ್ ಸಮಿತಿಯ ಅಧ್ಯಕ್ಷ ಕೆ ಯು ಇಬ್ರಾಹಿಂ ಧ್ವಜಾರೋಹಣ ನಡೆಯಲಿದೆ ನಡೆ- ನಡೆಸಲಿದ್ದಾರೆ. ಉರೂಸ್ ಪ್ರಯುಕ್ತ ಹತ್ತು ದಿನಗಳ ಪ್ರತಿದಿನ ರಾತ್ರಿ ಕರ್ನಾಟಕ, ಕೇರಳ ಪ್ರಸಿದ್ಧ ವಾಗ್ಮಿಗಳಿಂದ ಧಾರ್ಮಿಕ ಪ್ರವಚನ ನಡೆಯಲಿದೆ. ಈ ಉಪನ್ಯಾಸ ಮಾಲಿಕೆಯನ್ನು ಸೈಯದ್ ಕಾಜೂರ್ ತಂಗಲ್ ಉದ್ಘಾಟನೆ ಮಾಡಲಿದ್ದಾರೆ. ಜನವರಿ ಮೂವತ್ತರಂದು ಆಧ್ಯಾತ್ಮಿಕ ಕಾರ್ಯಕ್ರಮವಾದ ಬೃಹತ್ ದಿಕ್ರ್ ಮಜ್ಲಿಸ್ ಮಜ್ಲಿಸಿಗೆ ಸುಲ್ತಾನ್ ಉಲೆಮಾ ಎ ಪಿ ಉಸ್ತಾದ್ ನೇತೃತ್ವ ನೀಡಲಿದ್ದಾರೆ. ಸರ್ಕಾರದ ವಿಶೇಷ ಅನುದಾನದಿಂದ ನೂತನವಾಗಿ ನಿರ್ಮಾಣವಾಗಿರುವ ಮುಸಾಫಿರ್ ಖಾನ ಕಟ್ಟಡದ ಉದ್ಘಾಟನೆಯನ್ನ ಉದ್ಘ- ಉದ್ಘಾಟನೆ ಇದೆ. ಕರ್ನಾಟಕದ ಸರ್ಕಾರದ ವಸತಿ, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಖಾತೆ ಸಚಿವರಾದ ಬಿ ಝಡ್ ಜಮೀರ್ ಅಹಮದ್ ಖಾನ್ ಉದ್ಘಾಟನೆ ಮಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಹರೀಶ್ ಪೂಂಜಾ, ವಿಧಾನ ಪರಿಷತ್ ಶಾಸಕ ಐವನ್ ಡಿಸೋಜ, ಬೆಸ್ಟ್ ಫೌಂಡೇಶನ್ ಸಂಸ್ಥಾಪಕರಾದ ರಕ್ಷಿತ್ ಶಿವರಾಮ್, ವಕ್ಫ್ ಜಿಲ್ಲಾ ಸಲಹಾ ಸಮಿತಿ ಅಧ್ಯಕ್ಷ ಅಬ್ದುಲ್ ನಾಸಿರ್ ಲಕ್ಕಿಸ್ಟಾರ್ ಮೊದಲಾದವರು ಮೊದಲಾದ ಗಣ್ಯರಲ್ಲದೆ ತಾಲೂಕು ಮತ್ತು ಜಿಲ್ಲೆಯ ಅನೇಕ ಸೈಯದರುಗಳು, ಉಲಮಗಳು, ಸಾಮಾಜಿಕ ಧಾರ್ಮಿಕ ನಾಯಕರುಗಳು ಭಾಗವಹಿಸಲಿದ್ದಾರೆ. ಫೆಬ್ರವರಿ ಎರಡರಂದು ಬೆಳಿಗ್ಗೆ ಉರೂಸ್ ಸಮಾರಂಭ ನಡೆಯಲಿದ್ದು, ಸೈಯದ್ ಕುಂಬೋಲ್ ತಂಗಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಯೆನೆಪೋಯ ವಿವಿ ಕುಲಪತಿ ಅಬ್ದುಲ್ಲಾ ಕುಂಞಿ ವೈಎಂಕೆ ಭಾಗವಹಿಸಲಿದ್ದಾರೆ. ಸಂಜೆ ನಡೆಯುವ ಸಮಾರೋಪ ಸಮಾರಂಭದ ಕರ್ನಾಟಕ ವಿಧಾನಸಭೆಯ ಸಭಾಪತಿ ಯು ಟಿ ಖಾದರ್ ಫರೀದ್ ಭಾಗವಹಿಸಲಿದ್ದಾರೆ. ವಿವಿಧ ದಿನಗಳ ಖಾಜಿ ಜೈನುಲ್ ಉಲಮಾ ಮಾಣಿ ಉಸ್ತಾದ್, ಸೈಯದ್ ಜಿಫ್ರಿ ತಂಗಲ್ Belthangady, ಸೈಯದ್ ಮುಖ್ತಾರ್ ತಂಗಲ್ ಕುಂಬೋಲು, ಶಾಫಿ ಶೈದಿ ಬ್ಯಾಂಗ್ಳೂರು, ಡಾಕ್ಟರ್ ಅಬ್ದುಲ್ ರಶೀದ್ ಝೈನಿ, ಕಾಮಿಲ್ ಸಕಾಫಿ, ಅಬ್ದುಲ್ ಹಜೀಜ್ ದಾರ್ಮಿ ಚೊಕ್ಕಬೆಟ್ಟು, ಡಾಕ್ಟರ್ ದೇವರಸಲ ಅಬ್ದುಸ್ಸಲಾಂ ಮುಸ್ಲಿಯಾರ್ ಮೊದಲಾದವರು ಭಾಗವಹಿಸಲಿದ್ದಾರೆ. ಶೈಕ್ಷಣಿಕ ಪ್ರಗತಿ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯ ಹೆಜ್ಜೆ ಇಡುತ್ತಾ ಬಂದಿರುವ ಕಾಜೂರಿನಲ್ಲಿ ಈಗಾಗಲೇ ರಹಮಾನಿಯ ಪ್ರೌಢಶಾಲೆ ನಡೆಯುತ್ತಿದೆ. ಕಾಜೂರು ಪರಿಸರದ ಸುತ್ತಮುತ್ತ ಶಿಕ್ಷಣ ವಂಚಿತ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್, ಶರಿಯತ್ ಸಹಿತ ಸಮನ್ವಯ ವಿದ್ಯಾಭ್ಯಾಸವನ್ನು ಉಚಿತವಾಗಿ ನೀಡಲಾಗುತ್ತಿದೆ. ರಾಹಾ ಇಂಗ್ಲಿಷ್ ಮೀಡಿಯಂ ಪಬ್ಲಿಕ್ ಸ್ಕೂಲ್ ಎಂಬ ಆಂಗ್ಲ ಮಾಧ್ಯಮದ ಪ್ರಥಮ ಪ್ರಾಥಮಿಕ ಶಾಲೆ ನಡೆಯುತ್ತಿದೆ. ಮದ್ರಸ ಮತ್ತು ಶಿಕ್ಷಣ ದರ್ಸ್ ಶಿಕ್ಷಣ ಹೀಗೆ ನಾಲ್ನೂರ ಐವತ್ತಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ವ್ಯವಸ್ಥೆ ಒದಗಿಸಲಾಗುತ್ತಿದೆ. ಯಾತ್ರಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರತಿದಿನ ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತದೆ. ದರ್ಗದ ಧಾರ್ಮಿಕ ಪ್ರವಚನದಂತೆ ರವಿವಾರ ಬೆಲ್ಲದ ಗಂಜಿ ವಿತರಣೆ, ಉರುಸ್ ಕೊನೆಯ ದಿನ ಸಾರ್ವಜನಿಕರಿಗೆ ಮಹಾ ಅನ್ನದಾನ ನಡೆಯಲಿದೆ. ಜಾತಿ ಧರ್ಮ ಭೇದವಿಲ್ಲದೆ ರಾಜ್ಯದ ಹೊರ ರಾಜ್ಯಗಳಿಂದಲೂ ಇಲ್ಲಿಗೆ ಜನಸಾಗರ ಹೆಜ್ಜೆ ಹಾಕಲಾಗಿದೆ. ಇದೀಗ ಕಾಜೂರಿನಲ್ಲಿ ಮತ್ತೊಮ್ಮೆ ವಾರ್ಷಿಕ ಉರುಸ್ ಸಂಭ್ರಮ ಮೂಲಕ ಗತಕಾಲದ ವೈಭವದ ದಿನಗಳು ಮತ್ತೆ ಮರುಕಳಿಸಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಕಾಜೂರ್ ದರ್ಗಾ ಶರೀಫಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ.
ಎಷ್ಟು ನಿರೀಕ್ಷೆ ಎಷ್ಟು ಜನ? ಒಂದು ಒಂದು ಲಕ್ಷದಿಂದ ಒಂದೂವರೆ ಲಕ್ಷ. ಸ್ಪೆಷಲ್ ಬಸ್ಸಿಗೆಲ್ಲ ಮನವಿ ಕೊಟ್ಟಿದ್ದೀವಿ. Belthangady ಯಿಂದ ಕಿಲ್ಲೂರು ಮಾರ್ಗವಾಗಿ ಕಾಜೂರು, Belthangady ಯಿಂದ ujire ಮುಂಡಾಜೆ ಮಾರ್ಗವಾಗಿ ಕಾಜೂರು. ಮೂಡಿಗೆರೆ ಇಲ್ಲ, ಅದು ಎಲ್ಲ ujire ಬಂದು Belthangady ಬಂದು ಅಲ್ಲಿಂದ ಬರುವ. ಯಾವೆಲ್ಲ ಹಾ ಕರೆದಿದ್ದೇವೆ, ಬರುವ ನಿರೀಕ್ಷೆಯಲ್ಲಿದ್ದೇವೆ. ಬರ್ ಏನೋ ಪ್ರೋಗ್ರಾಮ್ ಇದ್ದಿರ್ಬೇಕು. ಈ ಸಲ ಕರೆದಿದ್ದೇವೆ, ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಈ ಸಲ ಒಂದೇ ಇದರಲ್ಲಿ ವೇದಿಕೆಯಲ್ಲಿ ಸಮಾರೋಪ ಸಮಾರೋಪ ಸಮಾರಂಭ ಇಟ್ಕೊಂಡಿದ್ದೀವಿ ಲಾಸ್ಟಿಗೆ. ಅದರಲ್ಲಿ ಎಲ್ಲ ಎಲ್ಲರನ್ನು ಕರೆಸಿ. ಹೌದು, ಅದೇ ಈ ಸರಿ ಆ ಹೆಸರನ್ನು ಇಟ್ಕೊಂಡಿಲ್ಲ, ಸಮಾರೋಪಕ್ಕೆ ಎಲ್ಲರನ್ನು ಸೇರಿಸಿ ಒಟ್ಟಿಗೆ ಇದು ಮಾಡೋಣ ಅಂತ. ಈ ಸರಿ ಸಮಯದ ಒಂದು ಅಭಾವ ಉಂಟು, ಮತ್ತೆ ಒಂದು ಮುಸಾಫಿರ್ ಖಾನ ಈ ಸರಿ ಈ ಸರಿ ಇಲ್ಲ, ಅದನ್ನು ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಒಂದು ಸಮಾರೋಪ ಸಮಾರಂಭ ಅದರಲ್ಲಿ ಇಲ್ಲ ಇಲ್ಲ. ಅದು ಸರ್ಕಾರದಿಂದ ಒಂದು ಒಂದೂವರೆ ಕೋಟಿ ವೆಚ್ಚದಲ್ಲಿ, ಅಂದ್ರೆ ಯಾತ್ರಾರ್ಥಿಗಳಿಗೆ ಬಂದು ತಂಗುವಂತ ಒಂದು ವ್ಯವಸ್ಥೆಗೆ.
ಆ? ಅಲ್ಲ ಅಲ್ಲ, ಮುಸಾಫಿರ್ ಅಂದ್ರೆ ಆ,
ಮುಸಾಫಿರ್ ಖಾನ ಮುಸಾಫಿರ್ ಖಾನ ಅಂದರೆ ಕಾಜೂರಿಗೆ ವಿವಿಧ ಕರ್ನಾಟಕ, ಕೇರಳ, ತಮಿಳುನಾಡು ಇತರ ರಾಜ್ಯಗಳಿಂದ ಯಾತ್ರಾರ್ಥಿಗಳು ಬರುತ್ತಿದ್ದಾರೆ. ಅಲ್ಲಿ ತಂಗುವ ವ್ಯವಸ್ಥೆ ಇರಲಿಲ್ಲ. ಅದಕ್ಕೆ ನಾವು ವಕ್ಫ್ ಬೋರ್ಡಿನಿಂದ ಮನವಿ ಸಲ್ಲಿಸಿದಾಗ ವಕ್ಫ್ ಬೋರ್ಡಿನಿಂದ ಒಂದೂವರೆ ಕೋಟಿಗೂ ಮಿಕ್ಕ ಆ ಸ- ಆ ಹಣವನ್ನು ನಮಗೆ ಕೊಟ್ಟು ದೊಡ್ಡ ಮೂರು ಹಂತದ ದೊಡ್ಡ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಕಳೆದ ವರ್ಷ ನಾವು ಉದ್ಘಾಟನೆ ಮಾಡಬೇಕಿತ್ತು, ಆದರೆ ಎಲೆಕ್ಷನ್ ಆದ ಕಾರಣ ನಾವು ಉದ್ಘಾ- ಉದ್ಘಾಟನೆ ಮಾಡಲು ಆಗಲಿಲ್ಲ. ಈ ವರ್ಷ ಅದನ್ನು ನಾವು ಆ ಬಿಜೆಡ್ ಜಮೀರ್ ಅಹಮದ್ ವಕ್ಫ್ ಸಚಿವರ ಸಮ್ಮುಖದಲ್ಲಿ, ಆ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಅದನ್ನು ನಾವು ಲೋಕಾರ್ಪಣೆ ಮಾಡಲಿದ್ದೇವೆ. ಈ ಮುಸಾಫಿರ್ ಅಂದರೆ ಯಾತ್ರಾರ್ಥಿಗಳು ಎಂಬ ಅರ್ಥ.
ಹಾ, ಹೌದು ಹೌದು, ಬಿಜೆಪಿ ಸರ್ಕಾರ ಹೌದು.
ಕಳೆದ ಸರ್ಕಾರ ಕೊಟ್ಟದ್ದು.
ಒಂದೂವರೆ ಒಂದೂವರೆ
ಒಂದೂವರೆ ಕೋಟಿ, ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ. ನಿಮ್ಮೊಂದಿಗೆ ಮನವಿ ಮಾಡು ಮಾಡುವುದು, ಪೇಪರ್ನ ಎಲ್ಲರೂ ಬಂದಿದ್ದಾರೆ. ಕಾಜೂರ್ ಎಂಬ ಕಾಜೂರ್ ಎಂದರೆ ಒಂದು ದರ್ಗಾ ಮಾತ್ರವಿರುವುದಲ್ಲ. ಅಲ್ಲಿ ಈಗ ನಮ್ಮ ಅಧ್ಯಕ್ಷರು ಓದಿದ ತರ ಎಲ್ಲಾ ತರ ಅಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಲೌಕಿಕವಾಗಿ ಉಚಿತ ವಿದ್ಯಾಭ್ಯಾಸವನ್ನು ಕೊಡುತ್ತಿದ್ದಾರೆ. ಇದನ್ನು ಕೂಡ ನೀವು ನಿಮ್ಮ ಪ್ರಕಟಣೆಯಲ್ಲಿ ಹಾಕಬೇಕು. ನಿಮ್ಮ ಸಹಕಾರ ಖಂಡಿತವಾಗಿಯೂ ನಾವು ಕೋರುತ್ತಿದ್ದೇವೆ. ಎಲ್ಲಾ ದಿವಸದ ಕಾರ್ಯಕ್ರಮ ಆದಷ್ಟು ಚಂದವಾಗಿ ನೀವು ಕಳೆದ ವರ್ಷ ಕೂಡ ಹಾಕಿದ್ದೀರಿ, ಈ ವರ್ಷವೂ ಕೂಡ ಆದಷ್ಟು ಆ ಚಂದವಾಗಿ ಬೇಕಾದ ರೀತಿಯಲ್ಲಿ ನೀವು ಹಾಕುತ್ತೀರೆಂಬ ನಿರೀಕ್ಷೆ ನಾವು ಇಟ್ಟುಕೊಂಡಿದ್ದೇವೆ. ಒಂದು ದಿನ ಅಲ್ಲ, ಅವರಿಗೆ ಹೇಳಿ ಅಧ್ಯಕ್ಷರು ಆ, ನಮಗೆ ನಿಮಗೆ ಕೊಟ್ಟ ರಿಪೋರ್ಟ್ ನಲ್ಲಿದೆ, ದಿನಾಲು ಬರುವ ಎಲ್ಲ ಯಾತ್ರಾರ್ಥಿಗಳು ಮಧ್ಯಾಹ್ನದ ಊಟ ಮುನ್ನೂರ ಅರವತ್ತು ದಿನವೂ ಕೂಡ ನಾವು ಕೊಡ್ತಿದ್ದೇವೆ. ಎಲ್ಲ ದಿನ ಲಾಸ್ಟ್ ದಿನ ಎಷ್ಟು ಮಂದಿ ಬರ್ತಾರೆ ಎಲ್ಲರಿಗೂ ಕೂಡ ಆಹಾರದ ವ್ಯವಸ್ಥೆ. ಬಂದು ಸೇರಿದಂತಹ ಪತ್ರಿಕಾ ಮಾಧ್ಯಮ ಎಲ್ಲ ಸಮ್ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕೊನೆಗೊಳಿಸ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.